ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಅರಮನೆಯಲ್ಲಿ ಇಂದು ಸಿಂಹಾಸನದ ಜೋಡಣೆ ಕಾರ್ಯ. ಮೈಸೂರು ದಸರಾ ಮಹೋತ್ಸವ ಅರಮನೆಯಲ್ಲಿ ಇಂದು ಸಿಂಹಾಸನ ಜೋಡಣೆ ಕಾರ್ಯ. ಮಧ್ಯಾಹ್ನ ಒಂದು ಗಂಟೆಗೆ ಪ್ರವಾಸಿಗರ ಪ್ರವೇಶ ನಿರ್ಬಂಧ ಆಗ್ಲಿಕ್ಕಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಅರಮನೆಯಲ್ಲಿ ಇಂದು ಸಿಂಹಾಸನದ ಒಂದು ಜೋಡಣೆ ಕಾರ್ಯ ಕೂಡ ನಡೀಲಿಕ್ಕಿದೆ. ಮಧ್ಯಾಹ್ನ ಒಂದು ಗಂಟೆಗೆ ಪ್ರವಾಸಿಗರ ಪ್ರವೇಶ ನಿರ್ಬಂಧವಾಗ್ಲಿಕ್ಕಿದೆ. ಖಾಸಗಿ ದರ್ಬಾರ್ಗಾಗಿ ಸಿಂಹಾಸನ ಜೋಡಣೆ ಕಾರ್ಯ ನಡೀಲಿಕ್ಕಿರುವಂಥದ್ದು. ಪ್ರಮೋದಾದೇವಿ ಸಮ್ಮುಖದಲ್ಲಿ ಒಂದು ಸಿಂಹಾಸನ ಜೋಡಣೆ ಕಾರ್ಯ ನೆರವೇರ್ಲಿಕ್ಕಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ನಡೆಯುವಂತಹ ಹಿನ್ನೆಲೆಯಲ್ಲಿ ಅರಮನೆಯಲ್ಲಿ ಇಂದು ಸಿಂಹಾಸನದ ಒಂದು ಜೋಡಣೆ ಕಾರ್ಯ ನಡೀಲಿಕ್ಕಿದೆ. ಆದ್ರಿಂದಾಗಿ ಮಧ್ಯಾಹ್ನ ಒಂದು ಗಂಟೆಗೆ ಪ್ರವಾಸಿಗರ ಒಂದು ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ. ಖಾಸಗಿ ದರ್ಬಾರ್ಗಾಗಿ ಆ ಒಂದು ಸಿಂಹಾಸನವನ್ನ ಜೋಡಣೆ ಮಾಡಲಾಗತ್ತೆ. ಇದೆಲ್ಲ ಈ ಒಂದು ಸಿಂಹಾಸನದ ಜೋಡಣೆಯನ್ನ ಪ್ರಮೋದಾ ದೇವಿಯ ಒಂದು ಸಮ್ಮುಖದಲ್ಲೇ ಏನು ನಡೆಸುವಂಥದ್ದು. ಮೈಸೂರು ದಸರಾಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಂದು ಸಿಂಹಾಸನ ಜೋಡಣೆ ಕಾರ್ಯ ನಡೀಲಿಕ್ಕಿದೆ. ಒಂದು ಗಂಟೆಯಿಂದ ಪ್ರವಾಸಿಗರ ಒಂದು ಪ್ರವೇಶ ನಿರ್ಬಂಧವನ್ನ ಕೂಡ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಸಿಂಹಾಸನ ಜೋಡಣೆ ಕಾರ್ಯವನ್ನ ಮಾಡ್ಲಿಕ್ಕಿದೆ. ಖಾಸಗಿ ದರ್ಬಾರ್ಗಾಗಿ ಒಂದು ಸಿಂಹಾಸನ ಜೋಡಣೆಯನ್ನ ಮಾಡುವಂಥದ್ದು. ಇದೆಲ್ಲವೂ ಕೂಡ ಪ್ರಮೋದಾ ದೇವಿಯ ಒಂದು ಸಮ್ಮುಖದಲ್ಲಿ ಜೋಡಣೆಯನ್ನ ಮಾಡುವಂಥದ್ದು. ನಾಡ ಹಬ್ಬ ಮೈಸೂರು ದಸರಾ ಉತ್ಸವಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಕಲರ್ ಲೈಟ್ಗಳಿಂದ ಕಂಗೊಳಿಸುತ್ತಿರುವಂತಹ ಮೈಸೂರು. ಮೈಸೂರಲ್ಲಿ ಗಜಪಡೆಗೆ ಮೊದಲ ಸಿಡಿಮದ್ದು ತಾಲೀಮನ್ನ ನಡೆಸಲಾಗಿದೆ. ವಸ್ತು ಪ್ರದರ್ಶನ ಮೈದಾನದಲ್ಲಿ ಸಿಡಿಮದ್ದು ತಾಲೀಮನ್ನ ನಡೆಸಿರುವಂತದ್ದು. ಗಜಪಡೆಗೆ ಪೂರ್ಣ ಕುಂಭ ಸ್ವಾಗತದ ಮೂಲಕ ಪೂಜೆಯನ್ನ ಕೂಡ ಮಾಡಲಾಗಿದೆ. ಗಜಪಡೆಗೆ ಪೂಜೆ ಸಲ್ಲಿಸಿದ ನಂತರ ವಸ್ತು ಪ್ರದರ್ಶನದಲ್ಲಿ ಒಂದು ಏನೋ ಪ್ರಾಧಿಕಾರವನ್ನ ಕೂಡ ಮಾಡಲಾಗಿದೆ. ತಾಲೀಮಿನಲ್ಲಿ ಹದಿನಾಲ್ಕು ಆನೆಗಳು ಹಾಗೇನೆ ಅಶ್ವಾರೋಹಿ ದಳ ಭಾಗಿಯಾಗ್ಲಿಕ್ಕಿದೆ. ಫೈರಿಂಗ್ ಕಾರ್ಯದಲ್ಲಿ ಮೂವತ್ತಕ್ಕೂ ಹೆಚ್ಚು ಪೊಲೀಸರು ಭಾಗಿಯಾಗ್ಲಿಕ್ಕಿದ್ದಾರೆ. ಸಿಡಿಮದ್ದಿನ ಸದ್ದಿಗೆ ಬೆದರಿದಂತಹ ಶ್ರೀಕಂಠ ಹೇಮಾವತಿ ಆನೆ. ನಾಡಹಬ್ಬ ಮೈಸೂರು ದಸರಾ ಉತ್ಸವಕ್ಕೆ ಭರದ ಸಿದ್ಧತೆ ನಡೀತಾ ಇದೆ.
ಕಲರ್ಫುಲ್ ಆಗಿರುವಂತಹ ಲೈಟ್ಗಳಿಂದ ಮೈಸೂರು ಕಂಗೊಳಿಸ್ತಾ ಇದೆ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಮೈಸೂರಲ್ಲಿ ಗಜಪಡೆಗೆ ಮೊದಲ ಸಿಡಿಮದ್ದು ತಾಲೀಮನ್ನ ಕೂಡ ನಡೆಸಲಾಗತ್ತೆ. ವಸ್ತು ಪ್ರದರ್ಶನ ಮೈದಾನದಲ್ಲಿ ಒಂದು ಸಿಡಿಮದ್ದು ತಾಲೀಮನ್ನ ಮಾಡುವಂಥದ್ದು. ಹಾಗೆ ಈ ಗಜಪಡೆಗೆ ಪೂರ್ಣ ಕಂಬ ಒಂದು ಪೂರ್ಣ ಕುಂಭ ಸ್ವಾಗತದ ಮೂಲಕ ಪೂಜೆಯನ್ನ ನೆರವೇರಿಸಲಾಗತ್ತೆ. ಗಜಪಡೆಗೆ ಒಂದು ಪೂಜೆಯನ್ನ ಸಲ್ಲಿಸಿದ ನಂತರ ವಸ್ತು ಪ್ರದರ್ಶನಕ್ಕೆ ಒಂದು ಅಲ್ಲಿ ಏನು ಪ್ರಾಧಿಕಾರವನ್ನ ನೀಡಲಾಗತ್ತೆ. ನೋಡಿ, ಗಮನಿಸ್ತಾ ಇರ್ಬೋದು ಈಗ ಯಾವ ರೀತಿ ಗಜಪಡೆಗಳು ಒಂದು ಸಿದ್ಧತೆಯನ್ನ ನಡೆಸ್ತಾ ಇವೆ ಅನ್ನುವಂಥದ್ದು. ಆ ಒಂದು ವಸ್ತು ಪ್ರದರ್ಶನ ಮೈದಾನದಲ್ಲಿ ಸಿಡಿಮದ್ದಿನ ಒಂದು ತಾಲೀಮು ಕೂಡ ನಡೆಸಲಾಗತ್ತೆ. ಈ ಸಿಡಿಮದ್ದಿನ ಸದ್ದಿಗೆ ಶ್ರೀಕಂಠ ಮತ್ತೆ ಹೇಮಾವತಿ ಆನೆಗಳು ಬೆದರ್ಕೊಂಡಿದೆ. ಅಂದ್ರೆ ಆ ಒಂದು ಸೌಂಡ್ಗೆ ಹೆದರ್ಕೊಂಡ್ಬಿಟ್ಟಿದೆ ಎರಡು ಆನೆಗಳು. ಭರದ ಸಿದ್ಧತೆ ಈಗ ಮೈಸೂರು ದಸರಾ ಉತ್ಸವಕ್ಕೆ ನೆರವೇರ್ತಾ ಇರುವಂತ ನೋಡಿ, ಅಲ್ಲಿಗ ಗಮನಿಸ್ತಾ ಇರ್ಬೋದು ಈಗ ಸಿಡಿಮದ್ದು ತಾಲೀಮು ನಡೀತಾ ಇರುವಂತದ್ದನ್ನ. ಆ ಗಜ ಪಡೆಗಳಲ್ಲಿ ಎರಡು ಆನೆಗಳು ಮಾತ್ರ ಸಿಡಿಮದ್ದಿನ ಸದ್ದಿಗೆ ಹೆದರ್ಕೊಂಡು ಬಿಟ್ಟಿವೆ. ಶ್ರೀಕಂಠ ಮತ್ತೆ ಹೇಮಾವತಿ ಅನ್ನುವಂತ ಎರಡು ಆನೆಗಳು ಹೆದರ್ಕೊಂಡಿವೆ. ಉಳಿದ ಆನೆಗಳು ಯಾವುದೇ ರೀತಿ ಭಯ ಪಟ್ಟಿಲ್ಲ. ಈ ರೀತಿಯಾಗಿ ಸಿಡಿಮದ್ದಿನ ಒಂದು ತಾಲೀಮುಗಳು ಅಲ್ಲಿ ನಡೆಸ್ತಾ ಇರುವಂತದ್ದು. ಇದೆಲ್ಲವೂ ಕೂಡ ನಾಡ ಹಬ್ಬ ಮೈಸೂರಿನ ಒಂದು ದಸರಾ ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ತಾಲೀಮಿನಲ್ಲಿ ಹದಿನಾಲ್ಕು ಆನೆಗಳು ಭಾಗಿಯಾಗಿದೆ. ಅದರ ಜೊತೆಗೆ ಅಶ್ವಾರೋಹಿ ಒಂದು ದಳ ಕೂಡ ಭಾಗಿಯಾಗಿದೆ. ಮೊದಲ ಬಾರಿಗೆ ಹೇಮಾವತಿ ಹಾಗೆ ರೂಪಾ ಶ್ರೀಕಂಠ ಆನೆಗಳು ಭಾಗಿಯಾಗಿವೆ. ಟೋಟಲ್ ಹದಿನಾಲ್ಕು ಆನೆಗಳು ಈ ಒಂದು ತಾಲೀಮಿನಲ್ಲಿ, ಸಿಡಿಮದ್ದು ತಾಲೀಮಿನಲ್ಲಿ ಭಾಗಿಯಾಗಿರುವಂತದ್ದು. ಹಾಗೆ ಅಶ್ವಾರೋಹಿ ದಳ ಕೂಡ ಇಲ್ಲಿ ಭಾಗಿಯಾಗಿರುವಂತದ್ದು. ಎಲ್ಲದಕ್ಕೂ ಕೂಡ ಒಂದು ಏನು ಸಿದ್ಧತೆಗಳನ್ನ ಮಾಡ್ಬೇಕಲ್ವಾ, ಆ ನಿಟ್ಟಿನಲ್ಲಿ ಈಗ ಒಂದು ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಾಡ ಹಬ್ಬ ದಸರಾಕ್ಕೋಸ್ಕರ ಈ ಒಂದು ಸಿದ್ಧತೆಗಳನ್ನ ಮಾಡ್ತಾ ಇರುವಂತದ್ದು. ಭರದ ಸಿದ್ಧತೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಹದಿನಾಲ್ಕು ಆನೆಗಳು ಹಾಗೆ ಅಶ್ವಾರೋಹಿ ದಳ ಕೂಡ ಅಲ್ಲಿ ಭಾಗಿಯಾಗಿದೆ. ಮೊದಲ ಬಾರಿಗೆ ಹೇಮಾವತಿ, ರೂಪ ಹಾಗೆ ಶ್ರೀಕಂಠ ಆನೆಗಳು ಭಾಗಿಯಾಗಿವೆ. ಈ ಒಂದು ಸಿಡಿಮದ್ದಿನ ಒಂದು ತಾಲೀಮು ಕೂಡ ನಡೀತಾ ಇದೆ. ಸಿಡಿಮದ್ದಿನ ಒಂದು ಸದ್ದಿಗೆ ಶ್ರೀಕಂಠ ಮತ್ತೆ ಹೇಮಾವತಿ ಆನೆಗಳು ಹೆದರ್ಕೊಂಡ್ಬಿಟ್ಟಿವೆ. ಅದೆಲ್ಲದಕ್ಕೂ ಕೂಡ ಒಂದು ಸಿದ್ಧತೆಯನ್ನ ಇನ್ನೂ ಕೂಡ ಮಾಡ್ಲಾಗತ್ತೆ.
ಆ, ಏನು ಮೊದಲೇ ಹಂತವಾಗಿ ಲೈನ್ ತಾಲೀಮು, ಆಮೇಲೆ ತಾಲೀಮು, ಅದಾದ ಮೇಲೆ ಸಿಡಿ ಸಿಡಿಮದ್ದಿಗೆ ಹೆದರುವುದೇ ಅಂತ ಆ, ತಾಲೀಮನ್ನ ನಾವು ಮಾಡಿಸ್ತಾ ಇದ್ದೀವಿ. ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಿಡಿಮದ್ದು ತಾಲೀಮನ್ನ ನಾವು ಮಾಡಿಸಿದ್ದೀವಿ. ಆ, ಎಲ್ಲ ಹದಿನಾಲ್ಕು ಆನೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಅಶ್ವದಳ ಸೊ ಎಲ್ಲ ಪಾಲ್ಗೊಂಡಿದ್ದು. ಆ, ನೀವು ನೋಡಿರ್ಬೋದು, ಆ, ಎಷ್ಟು ಎರಡು ಮೂರು ರೌಂಡಲ್ಲಿ ಕೂಡ ಯಾವುದೇ ಆನೆಗಳು ಅಸ್- ಇದು ಗಾಬರಿಗೊಳ್ಳಲಿಲ್ಲ. ಆ, ಎಲ್ಲ ಆನೆಗಳು ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದವು. ಫಸ್ಟ್ ಇದರಲ್ಲಿ ಯಾವಕ್ಕಾದ್ರೂ ಇವಕ್ಕೆ ಏನೋ ಇದು ಸಿಡಿತಾ ಇದೆಯಲ್ಲ ಅಂತೇಳಿ ಒಂದು ಗಾಬರಿ ಇದ್ದೇ ಇರುತ್ತೆ. ಅದು ತದನಂತರ ಎಲ್ಲ ಆನೆಗಳು ಸೆಕೆಂಡ್ ರೌಂಡ್, ಥರ್ಡ್ ರೌಂಡ್ಗೆ ಆರಾಮಾಗಿ ನಿಂತ್ಕೊಂಡಿದ್ದು. ಹೊಸದಾಗಿ ಬಂದಿರುವಂತ ಮೂರು ಆನೆ ಏನಿದೆ, ರೂಪಾ ಮತ್ತೆ ಶ್ರೀಕಂಠ, ಆಮೇಲೆ ಹೇಮಾವತಿ. ಹೇಮಾವತಿ ಏನು ಹೆದರ್ಕೊಳ್ಳಿಲ್ಲ, ಸಿ ಶೆಲ್ಟರ್ ಆಫ್ the ಇದು ಜಸ್ಟ್ ಕಾವೇರಿ ಜೊತೆ ಅವಳು ಬೆರ್ತೋದ್ಲು. ನೆಕ್ಸ್ಟ್ ಇದು ಇದು ಆ, ರೂಪಾ ಏನು ಹೆದರ್ಕೊಳ್ಳಿಲ್ಲ. ಶ್ರೀಕಂಠ ಏನು ಅಂತಂದ್ರೆ ಒಂದು ಹ್ಯಾಬಿಟ್, ಏನಾದ್ರೂ ಹಿಂಗ್ ಸೌಂಡ್ ಆದಾಗ ಟರ್ನ್ ಮಾಡಿ ಆ ಕಡೆ ಮುಖ ಮಾಡಿ ನಿಂತ್ಬಿಡ್ತಾನೆ ಅಷ್ಟೇ.
ನಾನು ಲೋ ಕಾಣ್ತಿಲ್ಲ.
ಮೂರು ಹಂತದಲ್ಲಿ ಮೂರು ಇದು ನಡೆಯುತ್ತೆ. So ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ನಡೆದಿದೆ. ಯಾವುದೋ ಇದು ಆ, ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡೂ ಕೂಡ ಯಾವುದೇ ಹೆದರಿಕೆ ಹೆದರ್ಕೊಂಡಿಲ್ಲ. ಸೊ ಏನು ಹೌದು, ಎಲ್ಲ ಆನೆಗಳು ಪರ್ಫೆಕ್ಟ್ ಆಗಿ ಸ್ಪಂದಿಸ್ ಸ್ಪಂದನೆಯನ್ನ ನೀಡ್ತಾ ಇದ್ದಾವು. ಯಾವುದು ಕೂಡ ತೊಂದರೆ ಇಲ್ಲ. ಆ, ಏನು ಮೊದಲೇ ಹಂತವಾಗಿ ಲೈನ್ ತಾಲೀಮು, ಆಮೇಲೆ ಭಾರ ಹೊರುವ ತಾಲೀಮು, ಅದಾದ ಮೇಲೆ ಸಿಡಿ ಸಿಡಿಮದ್ದಿಗೆ ಹೆದರುವುದೇ.
ಆ, ಇವತ್ತಿನ ದಿನ ನಾವು ಮೊದಲನೇ ಹಂತದ ಗನ್ ಶಾಟ್ ರಿಹರ್ಸಲ್ ಅಂತ ಏನು ಹೇಳ್ತೀವಿ, ಅದು ಮೂರು ಸಲ ಮಾಡ್ಲಾಗತ್ತೆ. ಇವತ್ತಿನ ದಿನ ಫಸ್ಟ್ ಟೈಮ್ ಅರಣ್ಯ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆಯವರು ಸೇರಿ ಆ, ಮಾಡಿದ್ವಿ. ಆ, ಕುದುರೆಗಳು ಮತ್ತೆ ಆನೆಗಳಿಗೆ ಈ ಗನ್ ಶಾಟ್ ಪುಷ್ಪಾರ್ಚನೆ ಟೈಮಲ್ಲಿ ಮತ್ತೆ ಟಾರ್ಚ್ ಲೈಟ್ ಪರೇಡಲ್ಲೂ ಸಹ ಇಪ್ಪತ್ತೊಂದು ಗನ್ ಶಾಟ್ ಕೊಡಲಾಗತ್ತೆ, ಸಲ್ಯೂಟ್ ಕೊಡಲಾಗತ್ತೆ. ಆ ಟೈಮಲ್ಲಿ ಅದು ಹೆದರ್ಕೋಬಾರ್ದು ಮತ್ತೆ ಆ ಕಡೆ ಈ ಕಡೆ ಎಲ್ಲ ಆ, ಓಡಾಡಬಾರ್ದು ಅನ್ನೋ ಒಂದು ಮೇನ್ ಉದ್ದೇಶದಿಂದ ಇವತ್ತು ನಾವು ಅವ್ರಿಗೆ ಯೂಸ್ ಆಗ್ಲಿ ಆ ಸೌಂಡ್ಗೆ ಅಂತ ಹೇಳ್ಬಿಟ್ಟು ಇವತ್ತಿನ ಮೊದಲನೇದು ರಿಹರ್ಸಲ್ನ ಇವತ್ತಿಲ್ಲಿ ಹಮ್- ಹಮ್ಮಿಕೊಂಡಿದ್ವಿ.
ಮೊದಲ ಹಂತದಲ್ಲಿ ಯಶಸ್ವಿಯಾಗಿದೆ.
ಹೌದು, ಇವತ್ತು ಸದ್ಯದಲ್ಲಿ ಆ, ಯಾವುದೇ ರೀತಿ ಏನೋ ಭಯ ಆಗ್ಲಿ ಬೇರೆದೇನೋ ಆಗ್ಲಿಲ್ಲ, ಕರೆಕ್ಟ್ ಆಗಿ ಆಗಿದೆ. ಇನ್ನ ಎರಡು ಪ್ರಾಕ್ಟೀಸ್ ಇರುತ್ತೆ, ಅಲ್ಲಿವರೆಗೂ ಅದು ಸೆಟ್ ಆಗ್ಬಿಡುತ್ತೆ.
ಯಾವಾಗ ಎರಡನೇದು ಯಾವಾಗ ಮೇಡಮ್?
ನೆಕ್ಸ್ಟ್ ವೀಕಲ್ಲಿ ಅದನ್ನ ಪ್ಲಾನ್ ಮಾಡ್ತೇವೆ. ಇವತ್ತು.
ನಾಡಹಬ್ಬ ಮೈಸೂರು ದಸರಾ ಉತ್ಸವಕ್ಕೆ ಭರದ ಒಂದು ಸಿದ್ಧತೆ ಕೂಡ ನಡೀತಾ ಇದೆ. ಒಂದ್ ಕಡೆಯಲ್ಲಿ ಗಜಪಡೆಗೆ ಒಂದು ಏನು ಸಿಡಿಮದ್ದು ತಾಲೀಮನ್ನ ನಡೆಸಲಾಗತ್ತೆ, ಹಾಗೆ ಅದರಲ್ಲಿ ಅಶ್ವಾರೋಹಿ ದಳ ಕೂಡ ಭಾಗಿಯಾಗಿದೆ. ಹಾಗೆ ಹದಿನಾಲ್ಕು ಆನೆಗಳಿಗೆ ಒಂದು ಒಂದು ಸಿಡಿಮದ್ದಿನ ಒಂದು ತಾಲೀಮನ್ನ ನಡೆಸಲಾಗತ್ತೆ. ಹಾಗೆ ಫೈರಿಂಗ್ ಕಾರ್ಯದಲ್ಲಿ ಮೂವತ್ತಕ್ಕೂ ಹೆಚ್ಚು ಪೊಲೀಸರು ಕೂಡ ಭಾಗಿಯಾಗಿದ್ದಾರೆ. ಇದೆಲ್ಲವೂ ಕೂಡ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಉತ್ಸವಕ್ಕೆ ಭರದ ಸಿದ್ಧತೆ ನಡೀತಾ ಇದೆ ಅಂತಾನೆ ಹೇಳ್ಬೋದು.